ನಿಮಗೆಲ್ಲ ಗೊತ್ತಿದ್ದ ಹಾಗೆ ಒಂದು ಹದಿಮೂರು ವರ್ಷದಿಂದ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಮತ್ತು ಉಳಿದವರು ಸೌಜನ್ಯ ನ್ಯಾಯ ಸಿಗಬೇಕು ಅಂತೇಳಿ ಹೋರಾಡ್ತಾ ಇದ್ದಾರೆ. ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಜಜ್ಮೆಂಟ್ ಬಂತು. ಜಜ್ಮೆಂಟಲ್ಲಿ ಸಂತೋಷ್ ಆರೋಪಿ ಅಲ್ಲ, ಅವನಿಗೆ ಎಲ್ಲಿ ಕೂಡ ಕನೆಕ್ಟೇ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಸಿ ಬಿ ಐ ನ್ಯಾಯಾಲಯ ಹಾಗೂ ಉಚ್ಚ ನ್ಯಾಯಾಲಯ ನಮ್ಮದು ಹೈಕೋರ್ಟ್ ಆಫ್ ಕರ್ನಾಟಕ ಎರಡೂ ಕಡೆ ಅವನಿಗೆ ಆನರೇಬಲ್ ಎಕ್ವಿಟಲ್ ಅಂತಾನೆ ಬರೆದು ಅವನಿಗೆ ಎಕ್ವಿ ಬಿಡುಗಡೆ ಮಾಡಿದೆ. ಆದರೂ ನಮ್ಮ ಪ್ರಶ್ನೆ ಏನು ಅಂದರೆ, ಅವನು ಅಲ್ಲ ಅಂತ ಎರಡೂ ನ್ಯಾಯಾಲಯಗಳು ಹೇಳಿದ ಮೇಲೆ ಆರೋಪಿ ಯಾರು ಅಂತ ಹೇಳಬೇಕು. ಭಾಳಷ್ಟು ಹೋರಾಟಗಳನ್ನು ಮಾಡ್ಕೊಂಡು ಬಂದ ಮೇಲೆ ನಾವು ಈಗ ನಮ್ಮ ಗವರ್ಮೆಂಟ್ ಒಂದು ಎಸ್ ಐ ಟಿ ಅಂತ ರಚನೆ ಮಾಡಿದೆ. ಅವರು ಅವರಷ್ಟಕ್ಕೆ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದರ ಮಧ್ಯದಲ್ಲಿ ದೇವಸ್ಥಾನದ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದೀರಿ, ಈ ಧರ್ಮದ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದೀರಿ ಅಂತ ನಾವು ಹಿಂದುತ್ವ ಅಂತ ನಂಬಿಕೊಂಡು ಬಂದ ಪಕ್ಷಗಳೇ ಇಲ್ಲಿ ಏನಾಗಿದೆ, ಎರಡು ಪಕ್ಷಗಳು ಒಂದಾಗಿ ಹೋರಾಟಗಾರರಿರ್ಬೋದು, ಜನರ ಮೇಲೆ ಪ್ರಹಾರ ಮಾಡ್ತಾ ಇದ್ದಾರೆ. ಎಲ್ಲಿ ತನಕ ಮೆಸೇಜ್ ಹೋಗ್ತಾ ಇದೆ ಅಂದರೆ, ಇನ್ನು ಬಡವರು ಯಾರು ನೀವು ನ್ಯಾಯ ಕೇಳಲಿಕ್ಕೆ ಬರಲೇಬೇಡಿ, ಆ ಮಟ್ಟಕ್ಕೆ ಹೋಗ್ತಾ ಇದೆ. ಅಥವಾ ಅವರಿಗೆ ಧ್ವನಿಯಾಗಿ ಯಾರಾದರೂ ಒಬ್ರು ಗುದ್ದ ಇದ್ದವರು ಬಂದರೆ ಅವರನ್ನು ನಾವು ಟಾರ್ಗೆಟ್ ಮಾಡ್ತೇವೆ. ನಾವು ಅವರ ಆರೋಪಿ ಇವರು ಆರೋಪಿ ಅಂತ ಹೇಳ್ತಾ ಇಲ್ಲ. ಎಸ್ ಐ ಟಿ ಅವರು ಬಂದಿದ್ದಾರೆ, ಅವ್ರು ತನಿಖೆ ಮಾಡಲಿ, ಅವ್ರಿಗೆ ಗೊತ್ತಿರುತ್ತೆ ಯಾರು ಆರೋಪಿ ಅಂತ ಹೇಳಿಕೊಂಡು. ಇಲ್ಲಿ ಆ ಒಂದು ಗ್ರಾಮದಲ್ಲಿ, ಧರ್ಮಸ್ಥಳ ಎಂಬ ಗ್ರಾಮದಲ್ಲಿ ಅಷ್ಟೊಂದು ಅಸಹಜ ಸಾವುಗಳು ನಡೀತದೆ. ಎಲ್ಲದರಲ್ಲೂ ಸಿ ರಿಪೋರ್ಟ್ ಯಾಕಾಗತ್ತೆ? ವೇದವಳ್ಳಿ ಪ್ರಕರಣದಲ್ಲಿ ಸಿ ರಿಪೋರ್ಟ್, ಆನೆ ಮಾವುತ ಮತ್ತು ಅವನ ತಂಗಿ ಕೊಲೆಯಲ್ಲಿ ಸಿ ರಿಪೋರ್ಟ್, ಪದ್ಮನಾಥದಲ್ಲಿ ಸಿ ರಿಪೋರ್ಟ್. ಹಾಗಾದರೆ ಈಗ ಒಂದು ಒಂದು ಜಾಗ, ಒಂದು ಪವಿತ್ರವಾದ ಕ್ಷೇತ್ರ ಅಂದಮೇಲೆ ಒಂದು ಆಪಾದನೆ ಬರುವಾಗ ಅಲ್ಲಿ ಅವರು ಹೇಳಬೇಕು, ಹುಡುಕಿ ತನ್ನಿ ಪೊಲೀಸರು, ಹುಡುಕಿ ತರಲೇಬೇಕು ನೀವು ಅಂಥೇಳಿ ಹೇಳಬೇಕು. ಅದು ಆಗ್ತಾ ಇಲ್ಲ. ಅದು ಬಿಟ್ಟು ಯಾರಾದರೂ ಪ್ರಶ್ನೆ ಮಾಡ್ತಾ ಇದ್ರೆ ಅವರ ಮೇಲೆ ಯಾವ ಥರ ನಾವು ದಬ್ಬಾಳಿಕೆ ಮಾಡ್ಬೋದು ಅಂಥೇಳಿ, ಯಾರೂ ತಪ್ಪೇ ಮಾಡಲಿಲ್ಲ ಅಂತ ಹೇಳಿದರೆ ಯಾರಿಗೆ ಭಯ ಪಡಬೇಕಾಗಿಲ್ಲ. ಎಸ್ ಐ ಟಿಯಲ್ಲಿ ಕೂಡ ಅವರ ಹೆಸರು ಕ್ಲೀನೇ ಬರ್ತದೆ. ಯಾಕೋಸ್ಕರ ಎಸ್ ಐ ಟಿಗೆ ಕೆಲಸ ಮಾಡಲಿಕ್ಕೆ ಬಿಡ್ತಾ ಇಲ್ಲ? ಇಷ್ಟು ವರ್ಷದಲ್ಲಿ ಯಾವತ್ತೂ ಕೂಡ ಈ ಸೌಜನ್ಯನಿಗೆ ಆದಂಥ ಅನ್ಯಾಯ ಅಥವಾ ಈ ಬೇರೆಯವರಿಗೆ ಆದಂಥ ಅನ್ಯಾಯದ ಬಗ್ಗೆ ಸದನದಲ್ಲಿ ಮಾತಾಡ್ಬೇಕಂತ ನಮ್ಗೆ ಯಾರಿಗೂ ಕಾಣಿಸ್ಲೇ ಇಲ್ಲ. ಅದು ಬಿ ಜೆ ಪಿ ಸರ್ಕಾರ ಬಂದ ಮೇಲೆ ಅಂತೂ ಕಾಣಿಸ್ಲೇ ಇಲ್ಲ. ಆದರೆ ಈಗ ಎಸ್ ಐ ಟಿ ಬಂದ ಮೇಲೆ ನಮ್ಮ ಧರ್ಮದ ಬಗ್ಗೆ, ನಮ್ಮ ದೇವಸ್ಥಾನದ ಬಗ್ಗೆ, ಮಹೇಶಣ್ಣನ ಬಗ್ಗೆ ಕೂಡ ಅಲ್ಲಿ ಡಿಸ್ಕಸ್ ಆಗ್ತದೆ. ಎಡಿಟೆಡ್ ವಿಡಿಯೋವನ್ನು ತಗೊಂಡು ಹೋಗಿ ನೀವು ಸದನದಲ್ಲಿ ತೋರಿಸ್ತೀರಿ ಅಂತ ಆದರೆ ನಮ್ಮ ಸದನದ ಗೌರವವನ್ನು ಯಾವ ತ ಜಾಗಕ್ಕೆ ತಗೊಂಡೋಗಿ ಇಟ್ಟಿದ್ದೀರಿ ನೀವು?
ಈಗ ಈಗ ನಮ್ಮ ಸಂಸದರು ಬಹಳ ಆಸಕ್ತಿಯಿಂದ ಈ ಕೇಸಿನ ಪ್ರಕರಣವನ್ನು ಮುಂದೂಡ್ಕೊಂಡು ಹೋಗ್ತಾ ಇದ್ದಾರೆ. ಅವರಿಗೆ ಒಂದು ಏನು ಈಗ ಏನು ಸ್ವತಂತ್ರ ಪತ್ರಿಕೋದ್ಯಮ ಇದೆ, ಏನು ಯೂಟ್ಯೂಬರ್ಸ್ ಇದ್ದಾರೆ, ಅವರ ಮೇಲೆ ಇಡೀ ತನಿಖೆ ಆಗಬೇಕಂತ ಪತ್ರ ಬರೆದಿದ್ದಾರೆ. ಈ ಆಸಕ್ತಿ ಈ ಹೆಣ್ಣು ಮಕ್ಕಳಿಗೆ ಈ ಥರ ತೊಂದರೆ ಆದಲ್ಲಿ ಯಾಕಿರ್ಲಿಲ್ಲ ಅವರಿಗೆ ಅಂತ?
ನನ್ನ ಪ್ರಕಾರ ಕೋಟ ಶ್ರೀನಿವಾಸ್ ಪೂಜಾರಿ ಅವರಿಗೆ ಅವರ ಲೆಟರ್ ಹೆಡ್ ಯಾವುದಕ್ಕೆ ಯೂಸ್ ಮಾಡ್ಬೇಕಂತಾನೆ ಗೊತ್ತಿಲ್ಲ. ನಾನು ಈ ಮನುಷ್ಯನಿಗೆ ಅದನ್ನೇ ಹೇಳ್ತಾ ಇದ್ದೇನೆ, ಅವ್ನು ಯಾವುದಕ್ಕೆ ಯಾ ಎಲ್ಲಿ ನ್ಯಾಯ ಬೇಕು ಅಲ್ಲಿ ಇವರ ಲೆಟರ್ ಬರೋದಿಲ್ಲ. ಕುಚ್ಚಿಗೆಕ್ಕೆ ತರ್ತಾರೆ ಅಂತ ಹೇಳಿದರು, ಎಷ್ಟು ಜನ ಮನೆ ಕುಚ್ಚಿಗೆಕ್ಕೆ ಬಂದಿದೆ ನಂಗೆ ಗೊತ್ತಿಲ್ಲ. ಈಗ ಇಡೀ ತನಿಖೆ ಆಗ್ಬೇಕಂತ ಹೇಳ್ತಾರೆ, ನಾ ಅವ್ರು ಬರೀಲಿ, ಆಮೇಲೆ ನಾವು ಬರೆಯುವ ಅವರದ್ದು ಸರಳ ಸಜ್ಜನ ನಾಯಕರ ಬಗ್ಗೆ ನಾವು ಬರೀವ, ಅವ್ರಿಗೆ ಹೇಗೆ ಎಲ್ಲೆಲ್ಲಿ ಏನಿದೆ ಅಂತ ಹೇಳಿ ಅವ್ರ ಬಗ್ಗೆನೋ ತನಿಖೆ ಆಗಲಿ
ಅವರಾಗಿ ಈಗ ಸರಳ ಸಜ್ಜನರಾಗಿ ಉಳಿದಿಲ್ವ ಈಗ? ಹಾಗಾದ್ರೆ
ನೋಡುವ. ಇಡೀ ಅವ್ರು ಬರ್ತಾರೆ, ಬಂದಾಗ ಅವರದ್ದು ಹೆಸರು ಹಾಕಿ ಬಿಡುವ, ಅದರಲ್ಲಿ ಅವರದ್ದು ಚೆಕ್ ಮಾಡಲಿ. ಈಗ ಯೂಟ್ಯೂಬರ್ಸ್ ಆಗಲಿ ಹೋರಾಟಗಾರರು ಫಸ್ಟಿಂದನೂ ಹೇಳ್ತಿದ್ದಾರೆ ಎಲ್ಲರ ಬಗ್ಗೆ ನೀವು ತನಿಖೆ ಮಾಡಿ ಅಂತಾನೆ ಹೇಳ್ತಾ ಇದ್ದೀವಿ. ಹದಿಮೂರು ವರ್ಷದಿಂದ ಹೋರಾಟ ನಡೀತಾ ಇದೆ. ಬರೀ ಅವ್ರು ದುಡ್ಡು ಮಾಡಿದ್ರು, ಇವ್ರು ದುಡ್ಡು ಮಾಡಿದ್ರು, ಸೌಜನ್ಯನ ತಾಯಿ ದುಡ್ಡು ಮಾಡಿದ್ಲು, ಮಹೇಶ್ ಶೆಟ್ಟರು ದುಡ್ಡು ಮಾಡಿದ್ರು, ತನಿಖೆ ಮಾಡಲಿ ಅಲ್ಲ. ಹದಿಮೂರು ವರ್ಷದಿಂದ ನೀವು ಯಾಕೆ ತನಿಖೆ ನಡೆಸಲಿಲ್ಲ?
ಇದು ವಿರೋಧ ಪಕ್ಷದವರ ಆಸಕ್ತಿ ಜಾಸ್ತಿ ಇದೆಯಾ, ಸರ್ಕಾರದ ಆಸಕ್ತಿ ಜಾಸ್ತಿ ಇದೆಯಾ?
ಹಾ, ಇದು ಇದು ಮುಖ್ಯವಾಗಿ ನಾವು ಹೇಳಲೇಬೇಕು. ಇದೇ ಥರ ಪ್ರಕರಣ ಮೊದಲು ಅರುಣ್ ಸರ್ ಇರುವಾಗಲೂ ಆಗಿತ್ತು, ಎಸ್ ಪಿ ಅವರು ಸ್ವಸಹಾಯ ಸಂಘದವ್ರು ಹೋಗಿ ಕಾವಂದರ ಬಗ್ಗೆ ಇವರೆಲ್ಲ ಡಿಫೇಮ್ ಮಾಡ್ತಾರೆ, ಹೆಸರು ಹಾಳು ಮಾಡ್ತಾರೆ, ನೀವು ಕೇಸ್ ಹಾಕಬೇಕು ಅಂತ ಮೊದಲಿನ ಎಸ್ ಪಿ ಅವರ ಎದುರಿನಲ್ಲೂ ಹೋಗಿದ್ರು. ಆಗ ಅವ್ರು ಏನು ಹೇಳಿ ಸ್ಪಷ್ಟನೆ ಕೊಟ್ಟರೆ, ಅಂಥದ್ದು ಏನಾದಿದ್ರೆ ನೀವು ಡಿಫೇಮೇಷನ್ ಕೇಸ್ ಹಾಕಿ, ಆದರೆ ಪಬ್ಲಿಕ್ ಟ್ರಾಂಕ್ವಿಲಿಟಿ ಅಥವಾ ಪೀಸನ್ನು ಹಾಳು ಮಾಡೋದಾದ್ರೆ ಅದನ್ನು ನಾನು ನೋಡ್ಕೊಳ್ತೇನೆ ಅಂತ ಹೇಳಿದರು. ಈಗ ನಮ್ಮ ಇ ಎಸ್ ಪಿ ಅವರು ಯಾರೋ ಒಬ್ರು ಬಂದು ಬಿ ಎಲ್ ಸಂತೋಷ್ ಅವ್ರ ಬಗ್ಗೆ ಮಾತಾಡಿದ್ ಹೇಳಿದ್ರು ಕೂಡ ಅದು ಯಾವ ಥರ ಪಬ್ಲಿಕ್ ಪೀಸನ್ನು ಹಾಳು ಮಾಡ್ತಾ ಇದೆ ಅದನ್ನು ಅವ್ರು ಎಕ್ಸ್ಪ್ಲೇನ್ ಮಾಡಬೇಕಾಗತ್ತೆ ಮುಂದೆ.
ಬಿ ಎಲ್ ಸಂತೋಷ್ಗೂ ಮತ್ತು ಆ ವ್ಯಕ್ತಿಗೂ ಯಾವುದೇ ಥರದ ಸಂಬಂಧ ಇಲ್ಲದ ವ್ಯಕ್ತಿ, ಆ ಪಾರ್ಟಿಯಲ್ಲಿ ಗುರುತಿಸಿಕೊಂಡಿರೋ ವ್ಯಕ್ತಿ, ಅದು ಸಾಧ್ಯ ಆಗ್ತದಾ?
ಪಾರ್ಟಿಯಲ್ಲಿ, ಹಾಂ, ಒಂದೇ ಪಾರ್ಟಿಯಲ್ಲಿ ಪಾರ್ಟಿಯಲ್ಲಿ ಅಂತ ಹೇಳ್ತೇವೆ. ಇಲ್ಲಿ ನಮ್ಮ ಸಿ ಎಂ ಬಗ್ಗೆ ಅವ್ರು ಹೇಳೋದಿಲ್ವಾ, ಪಪ್ಪು ಗಿಪ್ಪು ಅಂತ ರಾಹುಲ್ ಗಾಂಧಿ ಕರೆಯೋದಿಲ್ವಾ? ಅದೆಲ್ಲ ಡಿಫೇಮೇಷನ್ ಅಲ್ವಾ? ಹಾಗಾದ್ರೆ ಏನೆಲ್ಲ ಕರೀತಾರೆ ಸಿದ್ದರಾಮಯ್ಯಗೆ ಸಿದ್ಮುಲ್ಲಾ, ಸಿದ್ದರಾಮಯ್ಯ ಕ ಸಿದ್ಮುಲ್ಲಾ ಖಾನ ಏನೋ ಎಲ್ಲ ಕರೀತಾರಲ್ಲ, ಅದು ಡಿಫೇಮೇಷನ್ ಅಲ್ವಾ? ಹಾಗಾದ್ರೆ ಇದೇ ಅವರು ಪ್ರೆಸಿಡೆಂಟ್ ಅನ್ನು ಬಿಜೆಪಿ ಅವರು ಮಾಡಿದ್ರೆ ನಾಳೆ ಬಿಜೆಪಿ ಕಾರ್ಯಕರ್ತರು ಯಾರು ಸಿ ಎಂ ಬಗ್ಗೆನೋ ಇನ್ನೊಬ್ಬರ ಬಗ್ಗೆನೋ ಬರೀ ಹಾಕ್ತಾರೆ, ಅವರನ್ನು ಇದೇ ಥರ ಎತ್ಕೊಂಡು ಹೋಗ್ಲಿ. ಇಡೀ ಪೊಲೀಸ್ ವ್ಯವಸ್ಥೆ ನಿನ್ನೆ ಉಜ್ರೆಗೆ ಹೋಗ್ತದಂತ ಆದ್ರೆ ಹಾಗಾದ್ರೆ ಪೊಲೀಸ್ ಅದನ್ನು ಹೇಗೆ ಮಿಸ್ಯೂಸ್ ಮಾಡ್ತಾ ಇದ್ದಾರೆ ನಮ್ಮ ಸಿಸ್ಟಮ್ ಅಂತ ಅರ್ಥ ಆಗ್ಬೇಕು ಜನರಿಗೆ.